ನಿಸರ್ಗದ ಮಕ್ಕಳೆಲ್ಲ ಅದ್ಭುತವಾಗಿರ್ತಾರೆ, ಅಂದರೆ ನಿಸರ್ಗವನ್ನು ಪ್ರೀತಿಸುವಂಥವ್ರು. ಆದ್ದರಿಂದ ಎಕ್ಸ್ಟ್ರಾರ್ಡಿನರಿ. ಯಾರ್ಯಾರು ಈ ಕಬ್ಬಿಣದ ಯುಗದಲ್ಲಿ ಬದುಕ್ತಾ ಇದ್ದಾರೆ ಅಂದರೆ ತಂತ್ರಜ್ಞಾನದ ಒಳಗಡೆ, ಅಂಥವ್ರು ಸ್ವಲ್ಪ ಕಷ್ಟ. ಆದ್ದರಿಂದ ನಿಸರ್ಗದಲ್ಲಿರೋದಕ್ಕೆ ಪ್ರಯತ್ನ ಪಡಬೇಕು. ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೆ ಸುಮ್ಮನೆ. ಈ ಕಾರ್ಯಕ್ರಮದ ಹೆಸರೇ ಪ್ರಶ್ನೋತ್ತರ ಕಾರ್ಯಕ್ರಮ. ನಿಮ್ಮ ಪ್ರಶ್ನೆಗಳಿಗೆ ಪ್ರಶ್ನೋತ್ತರ, ನಿಮ್ಮ ಪ್ರಶ್ನೆಗಳಿಗೆ ನನ್ನ ಅನುಭವದ ಉತ್ತರಗಳು.
ಪ್ರಶ್ನೋತ್ತರ. ಉತ್ತರಗಳು ಅದಕ್ಕೆ ಯಾರು ಒಬ್ರು ಇನ್ಮೇಲೆ ಕೇಳ್ತಾರೆ ಕಾಯ್ತಾ ಇದ್ದೀನಿ.
ಓಕೆ, ಯಾರಾದರೂ ಒಬ್ಬರು ತೆಂಗಿನಕಾಯಿ ಒಡೆದು ಪೂಜೆ ಮಾಡಿ. <laughs>
ನಮಸ್ತೆ ಗುರುಜಿ.
ನಮಸ್ತೆ ಭದ್ರಾ ವೀರಭದ್ರ, ಹೇಳಪ್ಪ.
ವೀರಭದ್ರ ಗುರುಜಿ, ನಮ್ದೊಂದು ವಿಶೇಷವಾದ ಜಾಗದಲ್ಲಿ ನಾವ್ ಇರೋದು.
ಓಕೆ, ಎಲ್ಲಪ್ಪ ನನಗೂ ಹೇಳಯ್ಯ.
ಅಂದ್ರೆ ವಿಶೇಷ ಜಾಗ ಅಂದ್ರೆ ಏನೂ ಇಲ್ಲ ಗುರುಜಿ, ನಾವು ಮದರ್ ಟಂಗ್ ಕನ್ನಡ ನಮ್ದು.
ಓಕೆ.
ನಾವ್ ಓದಿರೋದು ತೆಲುಗು, ಇರೋದು ತಮಿಳ್ನಾಡಲ್ಲಿ.
ಹ್ಞೂ ಹ್ಞೂ. ಓ ಸೂಪರ್. ನೋಡು, ಎಲ್ಲೆಲ್ಲಿ ಎಲ್ಲೆಲ್ಲಿ ಅನುಬಂಧ. ವಂಡರ್ಫುಲ್. <laughs>
ಆ ಕನ್ನಡದಲ್ಲಿ ನಾವೇನಾದ್ರೂ ಕೆಲವು ವರ್ಡ್ಸ್ ಮಾತಾಡುವಾಗ ಅದು ನಿಮ್ಗೆ ಅರ್ಥ ಆಗಲ್ಲ.
ಪರವಾಗಿಲ್ಲ ಪರವಾಗಿಲ್ಲ.
ಹಂಗಾಗಿ ಫೇಸ್ಬುಕ್ ಲೈವ್ ಅಲ್ಲಿ ಕೆಲವೊಂದೆಲ್ಲ ಕೇಳೋದಿಕ್ ಆಗಲ್ಲ ನನ್ ಕೈಯಲ್ಲಿ.
ಅಲ್ಲ, ಟೈಪ್ ಮಾಡಿದ್ರೆ ನಂಗೆ ಅರ್ಥ ಆಗಲ್ಲ, ಮಾತಾಡಿದ್ರೆ ಅರ್ಥ ಮಾಡ್ಕೊಳ್ತೀನಿ.
ಇಲ್ಲ, ನಮಗ್ ಕನ್ನಡ ಟೈಪ್ ಮಾಡಕ್ ಬರಲ್ಲ.
<laughs> ಓಹೋ, ಹಂಗೆ. <laughs> ಓಕೆ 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 ಮಿತ್ರ, ನೋ ಪ್ರಾಬ್ಲಮ್, ಅಡ್ಜಸ್ಟ್ ಮಾಡ್ಕೊ. ಸ್ವಲ್ಪ ಒಂದು 2-3 ಕಾನ್ವರ್ಸೇಷನ್ ನಡೆಯೋವರೆಗೂ ಹಂಗಾಗುತ್ತೆ, ಆಮೇಲೆ ಸರೋಗುತ್ತೆ.
ಅದು ಮತ್ತೆ ಗೂಗಲ್ ಮೀಟ್ಗೆ ಮೊದಲನೇದು ಸೆಕೆಂಡ್ ಟೈಮ್ ಬರೋದ್ರಿಂದ ನಮ್ಗೆ ಯಾವ ತರ ಅದರ ಇದು ಮಾಡ್ಕೊಬೇಕು ಗೊತ್ತಾಗಲ್ಲ.
ಓಕೆ ಓಕೆ, ಫೈನ್, ತೊಂದರೆ ಇಲ್ಲ.
ಲಾಸ್ಟ್ ಟೈಮ್ ಬಂದಿದ್ದೆ, ಈಗ ಬರ್ತಾ ಇದೀನಿ ಮತ್ತೆ.
ವಂಡರ್ಫುಲ್. ಹಂಗೆ ಮಾಡ್ತಾ.
ಮತ್ತೆ ಇವತ್ತೊಂದು ಹಾಸ್ಯಾಸ್ಪದವಾದ ಪ್ರಶ್ನೆ ಗುರುಜಿ,
ಹಾಂ, ಕೇಳಪ್ಪ, ಧಾರಾಳವಾಗಿ ಕೇಳಯ್ಯ.
ಮಾನ ಮರ್ಯಾದೆ ಅಂದ್ರೆ ಏನು?
<laughs>
ಯಾಕೆ ಅದರಿಂದ ಪ್ರಾಣ ಕಳ್ಕೊಂತಾರೆ?
ಓಕೆ.
ತುಂಬಾ ಜನ ಹೋರಾಟ ಮಾಡ್ತಾರೆ, ಸರ್ವಸ್ವನೇ ನಾಶ ಮಾಡ್ಕೊಂಡ್ಬಿಡ್ತಾರಲ್ಲ, ಯಾಕೆ ಈ ತರ ಒಂದ್ ಮನಸ್ಥಿತಿ ಜನಕ್ಕೆ ಅಂತ.
ಹ್ಞೂ ಹ್ಞೂ. ವೆರಿ ಸಿಂಪಲ್, ಭಾಳ ಲಾಸ್ಟ್ ಟೈಮ್ ಹೇಳಿದ್ದೆ ಅನಿಸುತ್ತೆ, ಬಟ್ ಹೊಸಬ್ರೆಲ್ಲ ಬಂದಿರ್ತಾರೆ, ಅವ್ರಿಗೂ ಹೇಳ್ತೀನಿ. ಯಾಕೆ ಮಾನ ಮರ್ಯಾದೆಗೋಸ್ಕರ ಹಂಚ್ತಾರೆ? ಮಾನ ಮರ್ಯಾದೆ ಹೋದರೆ ಸತ್ತೇ ಹೋಗ್ಬಿಡ್ತಾರೆ ಆತ್ಮಹತ್ಯೆ ಮಾಡ್ಕೊಂಡು ಅಂದರೆ, ಅವ್ರ ಜೀವನವನ್ನು ಅವರ ಇಡೀ ಹುಟ್ಟಿನಿಂದ ಸಾವಿನವರೆಗೂ ಬದುಕು ಅಂತ ಕರೀತಾರೆ. ಈ ಬದುಕನ್ನು ಯಾವುದೋ ಒಂದರಲ್ಲಿ ಒಂದು ವಿಚಾರದಲ್ಲಿ ತುರುಕ್ಬಿಟ್ಟಿರ್ತಾರೆ. ಅದು ಯಾರಿಗೋ ಒಬ್ರಿಗೆ ಒಂದು ಉದಾಹರಣೆ ಹೇಳ್ತೀನಿ ನಿಮಗೆ. ಒಬ್ಬ ಪುರೋಹಿತ, ಸೊ ಪೂಜೆ ಮಾಡ್ತಾರೆ, ಕೆಲವೊಂದು ಶುಭ ಸಮಾರಂಭಗಳಿಗೆ ಮಂತ್ರೋಚ್ಚಾರಣೆ ಅದು ಇದೆಲ್ಲ ಶಾಸ್ತ್ರ ಅವು ಎಲ್ಲ ಏನೋ ಮಾಡಿಸ್ತಾರೆ. ಆತ ಒಂದು ಪ್ರತಿಜ್ಞೆ ಮಾಡಿಬಿಟ್ಟಿದ್ದ, ಏನಂತಂದರೆ, ನಾನು ಯಾವುದೇ ಕಾರಣಕ್ಕೂ ಶಾಸ್ತ್ರಗಳನ್ನು ಬಿಟ್ಟು ಬದುಕೋದಿಲ್ಲ, ಅಕಸ್ಮಾತ್ ನನ್ನಿಂದ ಏನಾದರೂ ಶಾಸ್ತ್ರಗಳನ್ನು ಬಿಟ್ಟು ಬದುಕುವಂಥ ಪರಿಸ್ಥಿತಿ ಬಂದರೆ ನಾನು ಸತ್ತೋಗ್ಬಿಡ್ತೀನಿ ಅಂತ. ಅದು ಯಾವಾಗ? ಆತನಿಗೆ 13 ವರ್ಷ ವಯಸ್ಸಿದ್ದಾಗ ಪ್ರತಿಜ್ಞೆ ಮಾಡಿದ್ದ. ಈಗ ಅವನಿಗೆ ಮದುವೆ ಆಗಿ ಮಕ್ಕಳಿದ್ದಾವೆ, 3 ಜನ ಮಕ್ಕಳಿದ್ದಾವೆ. ಸೊ 40 9 ವರ್ಷ ಅನಿಸುತ್ತೆ ವಯಸ್ಸು, 48, 49, 50 ಹತ್ತತ್ರ. ಆತ ಶಾಸ್ತ್ರವನ್ನು ಬಿಟ್ಟು ಯಾವುದೋ ಒಂದು ರೀತಿ ಅಪಚಾರ ಆಗೋಯ್ತು ಅವನಿಂದ. ನಿಜವಾಗ್ಲೂ ಅವನು ಹೇಳ್ದಂಗೆ ಸೂಸೈಡ್ ಮಾಡ್ಕೊಂಡು ಸತ್ತೋದ. ಯಾತಕ್ಕೋಸ್ಕರ ಸಾಯಬೇಕು? ಕೇವಲ ಮಾತಾಡಿದ್ದು, ಯಾವಾಗ 13ನೇ ವಯಸ್ಸಲ್ಲಿ ಮಾತು ಕೊಟ್ಟಿದ್ದನ್ನು ಅದು ನಡೆಸ್ಕೊಳಕ್ಕಾಗದೇ ಇರೋ ಸ್ಥಿತಿಯಿಂದ ಸತ್ತೋದ. ಸೊ ಯಾಕೆಂದರೆ ಅವರ ಜೀವನವನ್ನು ಒಂದು ಮಾತಿನಲ್ಲಿ ಇಟ್ಬಿಟ್ಟಿರ್ತಾರೆ. ಅದೇ ರೀತಿ ಮಾನ ಮರ್ಯಾದೆಗೆ ಹಂಜೋರು ಒಂದು ಮಾತಲ್ಲಿ ಇಟ್ಬಿಟ್ಟಿರ್ತಾರೆ. ನಾನು ಚಿಕ್ಕದ್ರಿಂದ ನನಗೂ ಅಷ್ಟೇ ಈ ಥರ ಎಷ್ಟೊಂದು ಕಣ್ಣಾರೆ ದುರ್ಘಟನೆಗಳನ್ನ ನೋಡಿರೋದ್ರಿಂದ ಬಹಳ ಬಹಳ ಬೇಸರ. ಬಟ್ ನನಗೊಂದು 15-16 ವರ್ಷ ಇರಬೇಕು SSLC ಸಮಯದಲ್ಲಿ. ನಾನು ಓದಿದ್ದು ಹೆಬ್ಬಾಳ ಶಾಲೆ. ಸೊ ಈ ಶಾಲೆಯಲ್ಲಿ ಒಬ್ಬ ಕಳ್ಳ ಕಳ್ತನ ಮಾಡ್ಬಿಟ್ಟು ಸಿಗಾಕೊಂಬಿಟ್ಟಿದ್ದ. ಅವನನ್ನು ಪೂರ್ತಿ ಕೈಗೆ ಬೇಡಿ ತೋರಿಸಿ ಹೆಬ್ಬಾಳ ಪೂರ್ತಿ, ಹೆಬ್ಬಾಳ, ಗಂಗನಹಳ್ಳಿ ಆ ಸುತ್ತಮುತ್ತ ಮೆರವಣಿಗೆ ಮಾಡಿಸಿದ್ರು. ನೋಡಿ, ಈ ಥರ ಕಳ್ತನ ಮಾಡಿದ್ದಾನೆ, ಕಳ್ತನ ಮಾಡಿದ್ರೆ ನಿಮಗೆಲ್ಲ ಈ ಥರ ಶಿಕ್ಷೆ ಅಂತೇಳಿ ಪೊಲೀಸವರು ಎಚ್ಚೆತ್ಕೊಳ್ಳಿ ಅಂತೇಳಿ ಆ ರೀತಿ ಮಾಡಿದ್ರು. ಚೆನ್ನಾಗಿ ಹೋಗಿ ರಿಮ್ಯಾಂಡ್ ಹತ್ತಿ ಅವನಿಗೆ ಏನೇನು ಬೇಕೆಲ್ಲ ಮಾಡಿ ಕೊನೆಗೆ ಒಂದು ದಿವಸ ಬಿಡಿಸ್ಕೊಂಡು ಬಂದ. ಯಾರೋ ಅವನಿಗೆ ಬೇಲ್ ತಗೊಂಡು ಬಿಡಿಸ್ಕೊಂಡು ಬಂದು ಕೊಟ್ಟರು. ಇದಾದ ನಂತರ ಅವನು 1.5 ವರ್ಷ ನಂತರ ಜೈಲಿಂದ ಈಚೆ ಬಂದ. ಏನು ಅದ್ಭುತವಾಗಿದ್ದಾನೆ ಎಲ್ಲ, ನಮಸ್ಕಾರ ಗುರು, ನಮಸ್ಕಾರ ಗುರು, ಮೀಸೆ ತಿರುಗಿಸ್ತಾನೆ, ಬರ್ತಾನೆ, ಹೋಗ್ತಾನೆ. ನಾನು ಅಯ್ಯೋ ಜೈಲ್ಗೆ ಹೋಗಿ ಬಂದವನೇ, ಇವತ್ತೆಲ್ಲ ನಾಳೆ ಸತ್ತೋಗ್ಬಿಡ್ತಾನೆ, ಮುಂದಿನ ತಿಂಗಳು ಸತ್ತೋಗ್ತಾನೆ, ಮುಂದಿನ ವಾರ ಸತ್ತೋಗ್ತಾನೆ, ಸಾಯ್ತಾನೆ ಸಾಯ್ತಾನೆ ಅಂತ ಕಾಯ್ತಾ ಇದ್ದೀನಿ. ಸತ್ತೇ ಇಲ್ಲ ಅವನು. ಪ್ರೆಸೆಂಟ್ ಕೂಡ ಬದುಕವನೆ, ಇವತ್ತು ಬದುಕವನೆ. ಇದು ಒಂದು ಸಲದ ಘಟನೆ ಅಲ್ಲ, ಅದಾದಮೇಲೆ 3 ಸಲ ಹೋಗ್ಬಿಟ್ಟು ಬಂದ. ಒಂದು ಸಲ 7 ವರ್ಷ ಹೋಗಿ ಬಂದ, ಇನ್ನೊಂದು ಸಲ 3 ವರ್ಷ ಹೋಗಿ ಬಂದ. ಬಟ್ ಇವತ್ತಿಗೂ ಅದ್ಭುತವಾಗಿದ್ದಾನೆ. ನಾನು ಮಾತಾಡಿಸ್ತೀನಿ. ಅವಾಗ ಆ ಭಯ ನನಗೆ ಅವ್ನು ಕಂಡ್ರೆ. ಇವಾಗ ಏನಿಲ್ಲ, ನಮಸ್ಕಾರ ಗುರು ಅಂದ, ನಮಸ್ಕಾರ ಗುರು, ಏನಪ್ಪ ದಾಡಿ ಎಲ್ಲ ಬಿಟ್ಬಿಟ್ಟಿದ್ಯಾ, ಏನಯ್ಯ ಸ್ವಾಮೀಜಿ ಏನೋ ಆಗ್ಬಿಟ್ಟಿದೇನೋ? ಹೂನಪ್ಪ, ನಿಮ್ಮಂಥವ್ರನ್ನೆಲ್ಲ ನೋಡಿ ನನಗೂ ಸ್ವಾಮೀಜಿ ಆಗಬೇಕು ಅಂತ ಅನ್ನಿಸ್ಬಿಡ್ತು, ಅದಕ್ಕೆ ಆಗಿದೆ. ಅಂದರೆ ಒಬ್ಬರು ಮಾನ ಮರ್ಯಾದೆಗೆ ಅಂಜಿ ಜೀವನವನ್ನು ತ್ಯಜಿಸ್ಬಿಟ್ರು. ತ್ಯಜಿಸಿಲ್ಲ, ಪಾಪ ಆತ್ಮಹತ್ಯೆ ಮಾಡಿಕೊಂಡ್ರು. ಮತ್ತೆ ಕೆಲವ್ರು ನೋಡಿ, ಅದು ಎಂಥವನೇ ಪೊಲೀಸ್ನವನು ಹಿಡ್ಕೊಳೋದ, ಮೆರವಣಿಗೆ ಮಾಡ್ದ, ಎಲ್ಲ ಮಾಡಿದ್ರು ಮತ್ತೆ ತಿರ್ಗಾ ಬಂದ, ತಿರ್ಗಾ ಹೋದ. ಈಗಲೂ ಬದುಕವನು, ಅದ್ಭುತವಾಗಿ ಬದುಕ್ತಾನೆ ಅವನು. ಎಲ್ಲಾದರೂ ಹೋದರೆ ಯಾವಾಗಲೂ ಕೈಯಲ್ಲಿ ಸಿಗರೇಟ್ ಇರ್ತದೆ. ಅವಾಗ ಬೀಡಿ ಹೊಡಿತಾ ಇದ್ದ, ಇವಾಗ ಸಿಗರೇಟ್ ಇಟ್ಕೊಂಡಿರ್ತಾರೆ. ಸಿಗರೇಟು ಇಲ್ಲ ಈಗ, ಅದೇನೋ ದಪ್ಪದ ಬರುತ್ತಲ್ಲ ಚುಟ್ಟ, ಆ ಫಾರಿನರ್ಸ್ ಇಷ್ಟು ದಪ್ಪ ಇರ್ತದೆ, ಅದನ್ನು ಹಿಡ್ಕೊಂಡು ಹೊಡ್ಕೊಂಡು ಹೋಗ್ತಾ ಇರ್ತಾನೆ, ಯಾರು ಬೇಕಾದ್ರೂ ಮಾತಾಡಿಸ್ತಾನೆ. ಸೊ ಯಾತಕ್ಕೋಸ್ಕರ ಅಂತಂದರೆ ಒಬ್ಬೊಬ್ಬರು ಒಂದೊಂದು ವ್ಯಕ್ತಿಗಳಲ್ಲಿ ಇಟ್ಬಿಟ್ಟಿರ್ತಾರೆ, ವಸ್ತುಗಳಲ್ಲಿ ಇಟ್ಬಿಟ್ಟಿರ್ತಾರೆ, ವಿಚಾರಗಳಲ್ಲಿ ಇಟ್ಬಿಟ್ಟಿರ್ತಾರೆ. ಆದ್ದರಿಂದ ಸೂಸೈಡ್ ಮಾಡ್ಕೊಂಡು ಸಾಯ್ತಾರೆ. ಇದು ನನ್ನ ಅನುಭವ. ಸಾಕಷ್ಟು ಜನ ಈ ರೀತಿ ವ್ಯಕ್ತಿಗಳು ಅಂತಂದರೆ, ಉದಾಹರಣೆಗೆ ಲವರ್ಸ್, ಹೆಂಡತಿ ಅಲ್ಲ ಹುಡುಗಿ, ಲವ್ ಮಾಡ್ತಾರೋ ಹುಡುಗಿ ಸತ್ತೋದ್ಲು.
ಏನೋ ಕಾರಣಾಂತರಗಳಿಂದ ಸತ್ತು ಹುಡುಗನೂ ಸತ್ತೋಗ್ಬಿಟ್ಟ. ಯಾಕೆಂದರೆ ಅವಳಿಲ್ದೇ ಇವನು ಬದುಕಲ್ಲ. ಅದೇ ರೀತಿ ಹೆಣ್ಮಕ್ಳು ಇರ್ತಾರೆ, ಹುಡುಗ ಸತ್ತೋದ್ರೆ ಹುಡುಗಿನೂ ಸತ್ತೋಗ್ಬಿಡ್ತಾರೆ. ಇವಾಗೆಲ್ಲ ಹಂಗೆ ಯಾರೂ ಇಲ್ಲ, ಬ್ರೇಕಪ್ ಅಂತ ಅವರೇ ಬ್ರೇಕಪ್ ಮಾಡ್ಕೊಂಡು ಹೊಸ್ದಾಗಿ ಮಾಡ್ತಾರೆ. ಬಟ್ ಹುಚ್ಚರು ಕೆಲವರು ಇರ್ತಾರೆ ಆ ರೀತಿ. ಇನ್ನು ವಸ್ತುಗಳು, ಒಂದು ಯಾರೋ ಗಿಫ್ಟ್ ಕೊಟ್ಟಿರುವಂತಹ ವಸ್ತು, ಆಕೆ ಮದುವೆ ಆಗಿ ಮಕ್ಕಳು ಮೊಮ್ಮಕ್ಕಳು ಕೂಡ ಇದ್ದಾವೆ. ಆಕೆ ಕಾಲೇಜಲ್ಲಿ ಓದಬೇಕಾದ್ರೆ ಯಾರೋ ಒಬ್ಬ ಲವರ್ ಅವನಿಗೆ ಅವಳಿಗೆ ಏನೋ ಒಂದು ಗಿಫ್ಟ್ ಕೊಟ್ಟಿದ್ದ, ಅದು ಲಾಕೆಟ್ ಥರ ಇತ್ತು. ಆ ಲಾಕೆಟ್ನ ಏನೋ ಮಕ್ಕಳು ಮೊಮ್ಮಕ್ಕಳು ಅಳಿಯನೋ ಯಾರೋ ಗೊತ್ತಿಲ್ಲ, ಆಟ ಆಡೋದಕ್ಕೆ ಅಂತೇಳಿ ಎತ್ಕೊಂಬಿಟ್ಟವ್ರೆ. ಒಂದು ವಾರ ಕೇಳಿದಾಳೆ, ದಯಮಾಡಿ ನನಗೆ ಲಾಕೆಟ್ ಕೊಟ್ಬಿಡಿ, ಲಾಕೆಟ್ ಕೊಟ್ಬಿಡಿ ಅಂತ. ಯಾರೂ ಕೊಟ್ಟಿಲ್ಲ. ಆ ಲಾಕೆಟ್ನ ಒಡೆದ್ಬಿಟ್ಟು ಪುಡಿ ಮಾಡಿ ತೊಗೊಂಡು ಬಂದು, ನೋಡಿ ನೀನು ಲಾಕೆಟ್ನೆಲ್ಲ ಒಡೆದಾಕ್ಬಿಟ್ಟಿದ್ದೀನಿ ಅಂತ ಮಗಳು ತೋರಿಸಿದ್ಲು. ಮಗಳು ತೋರಿಸಿದ್ದಕ್ಕೆ ಶಾಂತಮೂರ್ತಿಯಾಗಿರುವಂತಹ ತಾಯಿ, ಅಂದರೆ ಆಕೆ ಬಹಳ ಶಾಂತಿ ಸಹನೆ ತಾಳ್ಮೆ ಉಳ್ಳವಳು, ಈ ರೀತಿ ಇದ್ದವಳು.
ಇನ್ನೂ ಬಂದಾವ.
ಮಗಳ ಚೂರು ಚೂರು ಮಾಡಿರುವಂಥ ಆ ಲಾಕೆಟ್ನ ತೋರಿಸಿದ್ದಕ್ಕೆ ಮಗಳಿಗೊಂದು ಏಟು ಹೆಂಗೆ ಹೊಡೆದವಳೆ ಅಂದರೆ, ಅವಳು 1.5 ತಿಂಗಳು ಎದ್ದೇಳಲಿಲ್ಲ, ಕೋಮಾ ಸ್ಟೇಜ್ಗೆ ಹೋಗ್ಬಿಟ್ಲು ಮಗಳು. ಆ ಮಗಳಿಗೆ ಹೊಡೆದ್ಲಲ್ಲ ಅಂಥೇಳಿ ಅಳಿಯ ಏನು ಮಾಡ್ದ, ಅತ್ತೆಗೆ ಹೊಡೆದ್ಬಿಟ್ಟ. ಅತ್ತೆಗೆ ಹೊಡೆದ, ಇವಳಿಗಿಂತನೂ ಬಹಳ ಬಿರುಸಾಗಿರ್ತದೆ ಏಟು. ಸೊ ಅತ್ತೆಗೆ ಹೊಡೆದ್ಮೇಲೆ ಅತ್ತೆ ಮೂರ್ಛೆ ತಪ್ಪಿದ್ದೋಗ್ಬಿಟ್ಲು. 4 ಗಂಟೆ ಆದಮೇಲೆ ಅವಳಿಗೆ ಪ್ರಜ್ಞೆ ಬಂತು. ಪ್ರಜ್ಞೆ ಬಂದು ಎದ್ದಿದ ತಕ್ಷಣವೇ ಆಸ್ಪತ್ರೆಯಲ್ಲಿದ್ಲು. ಸೀದಾ ಅಲ್ಲಿದ್ದಿದ್ದು ಏನೋ ಎತ್ಕೊಂಡು ಕುಡಿದ್ಬಿಟ್ಟು ಅವಳು, ಅದು ಏನು ಎತ್ತ ಅಂತ ಗೊತ್ತಿಲ್ಲ, ಕುಡಿದ್ಬಿಟ್ಲು. ಒಂದು 3-4 ಗಂಟೆಲಿ ಸತ್ತೋದ್ಲು. ಅಂದರೆ ಯಾವುದೋ ವಸ್ತುಗಳಿಗೋಸ್ಕರ ಜೀವ ಕೊಡಬೇಕಾ? ಯಾಕೆ ಅಂದರೆ ಅವರು ಮಾನ ಮರ್ಯಾದೆಯನ್ನು ಅಲ್ಲಿಟ್ಟಿರ್ತಾರೆ. ಸೊ ಯಾವುದೋ ಒಂದು ವಸ್ತು, ಆಗಲೇ ಹೇಳ್ದಂಗೆ ಮೊದಲನೇ ಹೇಳಿದ್ದು ವಿಚಾರ, ಅವನು ಪುರೋಹಿತ ಪಾಪ ನೇಣು ಹಾಕ್ಕೊಂಡು ಸತ್ತ, ಸೊ ಸೂಸೈಡ್ ಮಾಡಿಕೊಂಡು. ಎರಡನೇದು ವಸ್ತುಗಳಿಗೋಸ್ಕರ, ಇನ್ನೊಂದು ವ್ಯಕ್ತಿಗೋಸ್ಕರ. ಆ ರೀತಿ ಮಾನ ಮರ್ಯಾದೆ ಅಂತ ಏನೂ ಇಲ್ಲ, ಬಟ್ ಕೆಲವ್ರಿಗೆ ಆ ರೀತಿ ಮಾನ ಮರ್ಯಾದೆಗೆ ಅನಿಸ್ತಾರೆ. ಯಾರೋ ಬಂದು, ಸಾಕಷ್ಟು ಜನ ಇಲ್ಲಿ ಬರ್ತಾರೆ, ಗುರುಜಿ ಸಾಲ ಮಾಡಿಬಿಟ್ಟಿದ್ದೀನಿ, ಏನು ಮಾಡೋದು ನನಗೆ ಗೊತ್ತಾಗ್ತಾ ಇಲ್ಲ, ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ ಅಂತ. ಸರಿ ಆಯ್ತಪ್ಪ, ತಲೆ ಕೆಡಿಸ್ಕೊಂಬೇಡ ಬಿಡೆಯ, ಅದು ಏನೋ ಒಂದು ವ್ಯವಸ್ಥೆ ಮಾಡೋಣ ಅಂತ. ಇಲ್ಲ, ಸಾಲಗಾರರೆಲ್ಲ ಮನೆ ಹತ್ರ ಬರ್ತಾರೆ, ಮನೆ ಹತ್ರ ಬಂದು ನೀನು ಸಾಲ ಕೊಡ್ಬೇಕು ಹಂಗೆ ಹಿಂಗೆ. ಬರಲಿ ಬಿಡಯ್ಯ, ಬಂದರೆ ಏನು, ಅಯ್ಯೋ ನಿಮಗೇನು ಬಂದರೆ ಏನು ಅಂತೀರಾ, ಅವ್ರು ಬಂದರೆ ಮತ್ತೆ ತಿರ್ಗಾ ಅಮ್ಮ ಅಕ್ಕ ಅವು ಇವು ಅಂತೆಲ್ಲ ಬೈತಾರೆ, ಬಂದರೆ ಎದ್ದೇ ಹೋಗಲ್ಲ ಅಂತ. ಲೇ ಎಷ್ಟೊತ್ತವರೆಗೂ ಕುಂತ್ಕೊಂಡಿರ್ತಾರೆ, ಅವನಿಗೆ ಹೆಂಡತಿ ಮಕ್ಳು ಇಲ್ಲನಾ, ಕೆಲಸ ಇಲ್ಲೇನೋ ಅವನಿಗೆ? ಅಲ್ಲ ಕೆಲಸ ಇರ್ತದೆ, ಅವರು ಬಂದು ಒಂದು ಅರ್ಧ ಗಂಟೆ 1 ಗಂಟೆ ನಾನು ಸಾಲ ಕೊಡೋರ್ಗೆ ದುಡ್ಡು ಕೊಡೋರ್ಗೆ ಎದ್ದು ಹೋಗಲ್ಲ ಅಂತ ಕುಂತ್ಕೊಂಡಿರ್ಲಿ ಬಿಡು ಪಾಪ, ಅವ್ನು ಕುಂತವನೇ ಅಂತ ನೀನು ದುಡ್ಡು ಮಾಡಿದ್ರು ಮಾಡ್ಬಿಡ್ಬೋದು, ಯಾರಿಗೂ ಗೊತ್ತು, ಕುಂತ್ಕೊಂಡಿರ್ಲಿ ಬಿಡಯ್ಯ. ಇಲ್ಲ ಗುರುಜಿ ಹಂಗೆಲ್ಲ ಆದರೆ ನಾವು ಬದುಕಲ್ಲ ಹಂಗೆ ಹಿಂಗೆ ಅಂತ ಎಷ್ಟೋ ಧೈರ್ಯ ಕೊಟ್ಟರು ಪಾಪ. ಒಂದು 15 ದಿವಸ ಆದಮೇಲೆ ಅವ್ರ ಹೆಂಡ್ತಿನೋ ಮಕ್ಕಳ ಯಾರೋ ಗೊತ್ತಿಲ್ಲ ಫೋನ್ ಮಾಡಿದ್ರು, ಸತ್ತೋಗ್ಬಿಟ್ಟ. ಸೊ ನಿನ್ನ ಹೆಸ್ರೇ ಅವಂದು ವೀರಭದ್ರ ಅಂತ ಹೆಸರು ಇಟ್ಕೊಂಡು
ಇಲ್ಲ ಗುರುಜಿ, ಹೆಸರಲ್ಲೇ ಗಂಭೀರತ್ವ ಮತ್ತೆ ಸಾಯ ಅಂತದ್ ಏನ್ ಬರುತ್ತೆ ಹೇಳಿ?
ಸಾಲಕ್ಕೋಸ್ಕರ ಸತ್ತೋಗ್ಬಿಟ್ಟ. ಅದೇ ನೋಡಿ, ಅವನ ಪಾಪ ಸತ್ತೋಗ್ಬಿಟ್ಟ. ಸೊ ಹಂಗಾಗಿ ಇಂಥವ್ರನ್ನೆಲ್ಲ ಹೇಡಿ ರಣಹೇಡಿಗಳು ಅಂತಾರೆ.
ಇಲ್ಲ ಗುರುಜಿ, ಸತ್ತೋದು ಅದು ಒಂದು ನಿಜವಾದ ಮಾನ ಮರ್ಯಾದೆ ಅನ್ನೋದು ಯಾವುದು, ಯಾಕೆ ಮನುಷ್ಯರು ಈ ತರ ಇದಾಗ್ತಾರೆ ಅನ್ನೋದು.
ಹೌದು, ಅಲ್ಲ ಅದು ಸಂಸ್ಕಾರ. ನಾವು ಏನು ಕಲ್ತಿರ್ತೀರಿ ಆ ಮನೆಯಲ್ಲಿ, ಮನೆ ಕುಟುಂಬದಲ್ಲಿ ಅಪ್ಪ ಅಮ್ಮ ಏನು ಕಲಿಸಿರ್ತಾರೆ, ನೆರೆಹೊರೆಯವರು, ನಮ್ಮ ಸುತ್ತಮುತ್ತ ನಾವಿರೋವಂಥ ಊರು, ಸೊ ಕೇರಿ, ಇದೆಲ್ಲರೂ ಏನೇನು ಕಲಿಸಿರ್ತಾರೆ, ಶಾಲೆ ಕಾಲೇಜುಗಳಲ್ಲಿ ಏನು ಕಲಿಸಿರ್ತಾರೆ, ನಾವು ಅದನ್ನು ಯಾವ ರೀತಿ ಗ್ರಹಿಸಿರ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾ ಹಾ.
ಸೊ ಅದನ್ನು ನಾವು ಇದು ಮಾಡಲ್ಲ. ಬಟ್ ನನ್ನ ಪ್ರಕಾರ ಆ ಥರದ್ದೆಲ್ಲ ಏನೂ ಇಲ್ಲಪ್ಪ, ಮಾನ ಮರ್ಯಾದೆ ಅಂತ ಏನೂ ಇಲ್ಲ. ಏನು ಮಾಡೋಕ್ಕಾಗಲ್ಲ, ಏನು ಬಂದರೂ ಸ್ವೀಕರಿಸೋದನ್ನು ನಾವು ಕಲ್ತ್ಕೊಳ್ಬಿಡ್ಬೇಕು. ಅದಕ್ಕೆ ನಮ್ಮ ಗುರುಗಳು ಮೊಟ್ಲು, ನಾನು ಕೂಡ ಇದಕ್ಕೆ ಅನಿಸ್ತಾ ಇದ್ದೆ, ಯಾರೋ ನನಗೆ ಅಣಕ ಮಾಡಿಬಿಟ್ರೆ ಹೋಗಿ ಮುನ್ಸ್ಕೊಂಡು ಒಂದು ರಾತ್ರಿ ಎರಡು ರಾತ್ರಿ ಬೆಟ್ಟದ ಮೇಲೆ ಹೋಗಿ ಮಲಗಿಬಿಡ್ತಾ ಇದ್ದೆ, ಮನೆಗೆ ಬರ್ತಾ ಇರಲಿಲ್ಲ. ಸೊ ಯಾರೋ ಹೋಗಿ ಹುಡ್ಕೊಂಡು ಹೋಗಿ ಕರ್ಕೊಂಬರೋರು, ಯಾರು ಕರ್ಕೊಂಬರಲಿಲ್ಲ ಅಂದರೆ ಹೊಟ್ಟೆಗೆ ಊಟ ಏನು ಮಾಡೋದು? ಅದಕ್ಕೆ ಯಾರಿಗೋ ಕಣ್ಣಿಗೆ ನಾನೇ ಬೇಕು ಬೇಕು ಅಂತ ಕಾಣಿಸ್ತಾ ಇದ್ದೆ. ಅವನು ಹಿಂದೆ ಇದ್ದಾನೆ ಅಂದರೆ ನಾನು ಈ ಕಡೆ ತಿರುಗ್ತಾ ಇದ್ದೆ. ಅವನು ಹೋಗಿ ಅಪ್ಪ ಅಮ್ಮಂಗೆ ಹೇಳ್ಬಿಡು, ನಿಮ್ಮ ಮಗ ಅಲ್ಲ ಅವ್ನು ನೋಡಿ ಅಂತ. ನಮ್ಮ ದೊಡ್ಡಣ್ಣ ಬಂದು ಎಳ್ಕೊಂಡು ಬಂದು ಮನೇಲಿ ಕೂಡಾಕೋನು ಊಟ ಕೊಡೋರು. <laughs> ಗುರುಗಳು ಸಿಕ್ಕಿದ ಮೇಲೆ ಅರಿವೇ ಗುರು ಅನ್ನೋ ಒಂದು ಮಾತಿನ ಅರ್ಥ ತಿಳಿಸಿದ ಮೇಲೆ, ಅರ್ಥ ತಿಳ್ಕೊಂಡ್ಮೇಲೆ ಇವಾಗ ಹಂಗೆಲ್ಲ ಇಲ್ಲ. ಏನು ಹೊಡಿತೀರಾ ಹೊಡಿರಿ, ಬಡಿತೀರಾ ಬಡಿರಿ, ಜೈಲ್ಗೆ ಹಾಕ್ತೀರಾ ಹಾಕಿ, ಗುಂಡು ಹೊಡಿಸ್ತೀರಾ ಹೊಡಿರಿ, ಕತ್ತೆ ಮೇಲೆ ಕುಂಡಿಸಿ, ಮಸಿ ಬಳಿತೀರಾ ಬಳಿರಿ, ಚಪ್ಪಲಿ ಯಾರು ಹಾಕ್ತೀರಾ ಹಾಕಿ ಹಾಕಿ, ಏನು ತೊಂದರೆ ಇಲ್ಲ. ನಮ್ಮ ಗುರುಗಳು ಹೇಳ್ಕೊಟ್ಟಿರೋದು ಮೊದಲನೇ ಪಾಠ ಏನು ಅಂದರೆ, ಗುರುಜಿ ನನ್ನ ಮೊಟ್ಟ ಮೊದಲ ಕ್ಲೈಂಟ್ಸ್, ಗ್ರಾಹಕ ನನಗಿಷ್ಟು ದುಡ್ಡು ಕೊಟ್ಟ, ಬಹಳ ಖುಷಿ ಆಯಿತು ಗುರುಜಿ, ಅವನು ಬಾಯಿ ತುಂಬ ಹೊಗಳ್ದ, ಹಿಂಗಾಯಿತು ಹಂಗಾಯಿತು ಅಂತೇಳಿ ಬಹಳ ಖುಷಿ ಆಗೋಯ್ತು ನನಗೆ. ಹೋಗಿ ಹೇಳೇ ಬಿಟ್ಟೆ ಗುರುಗಳಿಗೆ, ಹಿಂಗಾಯ್ತು ಹಂಗಂಗಾಯ್ತು ಅಂತ. ಏ ಜಾಸ್ತಿ ಮೆರಿಬೇಡ ಮಗನೇ, ಯಾರ್ಯಾರು ಹೊಗಳ್ತಾರೋ ಅವರೇ ನಿನಗೆ ಕತ್ತೆ ಮೇಲೆ ಕುಣ್ಸ್ಕೊಂಡು ಮೆರವಣಿಗೆ ಮಾಡ್ತಾರೆ, ಬಿ ಕೇರ್ಫುಲ್ ಅಂತ. ನಾನೇನೋ ತಮಾಷೆಗೆ ಹೇಳ್ತಾವ್ರೆ ಅಂತ ಅಂದ್ಕೊಂಡೆ. ಅದಾದಮೇಲೆ ತಮಾಷೆ ಎಲ್ಲ ಸೀರಿಯಸ್ಸಾಗಿ ಹೇಳ್ತಾಯಿದ್ರು, ಯಾರ್ಯಾರು ಹೊಗಳ್ತಾರೋ ಅವರೇ ನಾಳೆ ದಿವಸ ತೆಗಳ್ತಾರೆ, ನೀನು ಹೊಗಳಿಕೆಯನ್ನು ಸ್ವೀಕರಿಸಿದ್ರೆ ತೆಗಳಿಕೆಯನ್ನು ಸ್ವೀಕರಿಸಬೇಕು, ಆವಾಗ ಮಾತ್ರ ನಿನಗೆ ಹೊಗಳಿಕೆ, ಇಲ್ಲಾಂದರೆ ಎರಡನ್ನೂ ಸ್ವೀಕರಿಸ್ಬೇಡ, ಬಿಟ್ಬಿಡು. ಸೊ ಆದ್ದರಿಂದ ಅರಿವೇ ಗುರು ಅನ್ನೋ ಒಂದು ಅತ್ಯದ್ಭುತವಾದ ಮೊಟ್ಟ ಮೊದಲ ಬಾರಿ ಕೇಳಿದಂಥದ್ದು ಗುರುಗಳ ಬಾಯಲ್ಲಿ, ಅದು ಶಾಶ್ವತವಾಗಿ ನೆಲೆಯೂರೋದ್ರಿಂದ ನನ್ನ ಪ್ರಕಾರ ವೈಯಕ್ತಿಕವಾಗಿ ಯಾವುದೇ ರೀತಿ ಮಾನ ಮರ್ಯಾದೆಗೆ ಅವೆಲ್ಲ ಇಲ್ಲ. ನಾವು ಅದಕ್ಕೆ ಆದ್ಯತೆ ಮಾನ್ಯತೆಯನ್ನು ಕೊಡ್ತೀರಿ. ಅದಕ್ಕಿಂತ ಮುಂಚಿತವಾಗಿ ಮಾನ ಮರ್ಯಾದೆಗೆ ಎದುರುವಂಥವ್ರು ಯಾಕಂತ ಕೆಲಸಗಳನ್ನು ಮಾಡ್ತೀರಾ, ಅದರ ವಿರುದ್ಧವಾದ ಕೆಲಸ ಯಾಕೆ ಮಾಡ್ತೀರಾ? ಈಗ ಅವನು ಯಾರೋ ನಿನ್ನ ಹೆಸರವನು ವೀರಭದ್ರ ಸತ್ತೋದ ಸಾಲ ಮಾಡಿ, ಸಾಲ ಮಾಡಬೇಕಾದ್ರೆ ಜ್ಞಾನ ಇಲ್ವಾ, ಪರಿಜ್ಞಾನ ಇಲ್ವಾ? ನನಗೆ ಮಾನ ಮರ್ಯಾದೆ ಹೋಗ್ತದೆ, ನಾಳೆ ಯಾರೋ ಬಂದು ಮನೆಗೆ ಬಡ್ಡಿ ವಸೂಲಿಗೆ ಬರ್ತಾರೆ, ಕೇಳ್ತಾರೆ, ಬೈತಾರೆ ಅಂತ ಅವಾಗ ಗೊತ್ತಿರಲಿಲ್ಲ.
ಯಾರ್ಯಾರು ಈ ರೀತಿ ಅಜ್ಞಾನಿಗಳಿರ್ತಾರೆ, ದಡ್ಡರು, ಮೂರ್ಖರು, ಶತಮೂರ್ಖರು ಇರ್ತಾರೆ, ಇಂಥವ್ರು ಮಾಡೋ ಕೆಲಸ ಅದು. ಆದ್ದರಿಂದ ದಯಮಾಡಿ ಆ ಮಾನ ಮರ್ಯಾದೆಗೆ ಅಂಜಿಕೆ ನಿಮಗೇನಾದರೂ ಇದ್ದರೆ, ಅಂದರೆ ಬೆಲೆ ಕೊಡಬೇಡಿ ಅಂತ ಹೇಳಲ್ಲ, ಕೊಡಿ. ಕೊಡಂಗಿದ್ರೆ ಮುಂಚಿತವಾಗಿಂದನೇ ಪ್ರಿಪೇರ್ ಮಾಡಬೇಕು, ಆ ರೀತಿಯೆಲ್ಲ ಮಾಡಬಾರ್ದು ಅಂತ. ಸಾಕಷ್ಟು ಜನ ನನ್ನ ಒಂದು ಅನುಭವದಲ್ಲಿ ಒಬ್ಬರು ಮಾಸ್ಟ್ರು, ಪುಣೆಯಲ್ಲಿ ಒಬ್ಬರು ಮಾಸ್ಟ್ರ್ ಇದ್ದಾರೆ. ತುಂಬ ಬಡಸ್ತನ ಪ್ಲಸ್ ಸ್ವಾಭಿಮಾನಿ, ದುಡಿದು ತಿಂತಾನೆ. ಆ ಯಪ್ಪನಿಗೆ 3 ಜನ ಮಕ್ಕಳು. ಏನೋ ಮೋಸ ಮಾಡಿ ಪಾಪ ಇಬ್ಬರು ಲವ್ ಮ್ಯಾರೇಜ್ ಮಾಡ್ಕೊಂಡು ಹೋಗ್ಬಿಟ್ರು. ಇನ್ನೊಬ್ಬ ಮನೆ ಬಿಟ್ಬಿಟ್ಟು ಹೋಗ್ಬಿಟ್ಟ. ಅಮೆರಿಕದಲ್ಲಿದ್ದಾನೆ. ಬಟ್ ಯಾವಾಗಲೂ ಅವನಿಗೆ ಇಷ್ಟ ಬಂದಾಗ ಒಂದಷ್ಟು ದುಡ್ಡು ಗಿಡ್ಡು ಹಾಕ್ತಾರೆ. ಆ ದುಡ್ಡನ್ನು ಮೇಷ್ಟ್ರು 1 ರೂಪಾಯಿ ಮುಟ್ಟಲ್ಲ, ಸೀದಾ ತೊಗೊಂಡೋಗಿ ದೇವಸ್ಥಾನಕ್ಕೆ ಹಾಕ್ಬಿಡ್ತಾರೆ, ಯಾವುದೋ ಅನಾಥಾಶ್ರಮಕ್ಕೆ ಅಲ್ಲಿ ಇಲ್ಲಿ ಕೊಟ್ಬಿಡ್ತಾರೆ. ಆ ಯಪ್ಪನಿಗೆ ಊಟ ಇಲ್ಲ, ಫುಲ್ ಸುಸ್ತಾಗಿ ಬಿದ್ದೋಗ್ಬಿಟ್ಟವನೆ. ನಾನು ಊಟ ತಗೊಂಬಂದು ಕೊಟ್ಟರೆ ಮಾಡಿದ್ರೆ ಕೇಳಿ ಬೈದ್ಬಿಟ್ಟೆ, ನನಗಿಂತ ಏಜಲ್ಲಿ ದೊಡ್ಡವರು. ಅಯ್ಯ ನೀನು ಮನೆ ಕಾಯಾಗ ಸಾಯ್ತಾ ಇದೆ, ಮುಚ್ಕೊಂಡು ತಿನ್ನಲಿ, ಏನೂ ಆಗಲ್ಲ ತಿನ್ನ ಅಂತಂದರೆ, ನಾನು ಸತ್ರು ಪರವಾಗಿಲ್ಲ, ಈಗಲೇ ಸತ್ತೋಗ್ತೀನಿ, ಬಟ್ ನಾನು ತಿನ್ನಲ್ಲ. ಯಾಕಯ್ಯ ತಿನ್ನಲ್ಲ? ನಾನು ದುಡಿದ್ಬಿಟ್ಟು ತಿಂತೀನಿ. ಲೇ ಮೊದಲು ಹುಷಾರಾಗಲೇ, ಸರಿ ದುಡ್ಡು ಕೊಡುವಂತೆ ಸಾಲ ಕೊಡ್ದೆ. ಇಲ್ಲ, ನಾನು ಸಾಲ ತಗೊಳ್ಳಲ್ಲ, ನಾನು ಸಾಲ ತಗೊಳ್ಳಲ್ಲ, ಆಗಲ್ಲ, ನನಗೆ ಸಾಲ ಬೇಕಾಗಿಲ್ಲ, ನಾನು ದುಡ್ಡು ತಿಂತೀನಿ. ಅಲ್ಲಪ್ಪ ನಿನಗೆ ಶಕ್ತಿ ಚೈತನ್ಯ ಬರಬೇಕಲ್ಲ, ಯಾ ಫಸ್ಟ್ ತಿನ್ನಯ್ಯ ಅಂತಂದರೆ, ಇನ್ನೊಂದು ಆತನೂ ತಿನ್ನಲಿಲ್ಲ, ಅವ್ರ ಹೆಂಡ್ತಿನೂ ತಿನ್ನಲಿಲ್ಲ. ಅಯ್ಯೋ ಶಿವನೇ, ನಿಜವಾಗ್ಲೂ ಶಿವ ಪಾರ್ವತಿ ಇದ್ದಂಗೆ ದರ್ಶನ ಆಯಿತು ಅಂತ ಅನ್ಕೊಂಡೆ. ಆ ಅಮ್ಮನೂ ಕೂಡ ತಿನ್ನಲಿಲ್ಲ ಖಂಡಿತವಾಗ್ಲೂ. ಸೊ ಇವರು ಈ ರೀತಿ ಸ್ವಾಭಿಮಾನ ಅಂದರೆ ಆತನ ಬಗ್ಗೆ ಏನು ಕೇಳ್ತಾ ಇದ್ದೀನಿ ಅಂದರೆ, ನಿಜವಾಗ್ಲೂ ಆತ ಮಾನ ಮರ್ಯಾದೆಗೆ ಅಂಜುತ್ತಾನೆ. ಆದರೆ ಮಾನ ಮರ್ಯಾದೆಗೆ ಅಂಜೋನು ಆ ಮಾನ ಮರ್ಯಾದೆಯನ್ನು ಕಳ್ಕೊಳ್ಳೋವಂಥ ಕೆಲಸ ಯಾವತ್ತೂ ಮಾಡಿಲ್ಲ. ಪಾಪ ಸಾಯೋವರೆಗೂ ಮಾಡಲಿಲ್ಲ, ಸತ್ತ ಕೂಡ ಹೋಗಿದ್ದೆ. ಬಟ್ ಮೂಲವಾಗಿ ಆತ ಮಾನ ಮರ್ಯಾದೆಗೆ ಅಂಜಲಿಲ್ಲ, ಆದರೆ ಸ್ವಾಭಿಮಾನಿ. ಸೊ ಬಹಳ ಖುಷಿ ಆಯಿತು. ಅಂದರೆ ಎಲ್ಲವನ್ನೂ ನೋಡಿದ್ದೀನಿ, ಆ ಥರನೂ ನೋಡಿದ್ದೀನಿ, ಈ ಥರನೂ ನೋಡಿದ್ದೀನಿ, A to Z. ಆದ್ದರಿಂದ ಓಕೆ.